ಚಾಮರಾಜನಗರ ಲೋಕಸಭಾ ಚುನಾವಣಾ ಕಣ ರಂಗೇರಿತು. ಇಂದು ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಅವರು ಟಿ ನರಸೀಪುರ ತಾಲೂಕಿನ ಸೋಸಾಲೆ, ಬೆನಕನಹಳ್ಳಿ, ಮುತ್ತಲವಾಡಿ, ದೊಡ್ಡಬಾಗಿಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತಯಾಚನೆ ಮಾಡಿದ್ರು. ಇನ್ನು ತಾಲೂಕಿಗೆ ಆಗಮಿಸಿದ ಸುನಿಲ್ ಬೋಸ್ಗೆ ಕೈ ಕಾರ್ಯಕರ್ತರು ಅದ್ದೂರಿ ಸ್ವಾಗತ ಕೋರಿದ್ರು.
ಬೆನಕನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೆಯುವ ಒಂದು ಲೋಕಸಭಾ ಚುನಾವಣೆಯ ಪ್ರಯುಕ್ತ ಮತವನ್ನು ಯಾಚನೆ ಮಾಡಲು ತಮ್ಮ ಪಂಚಾಯಿತಿಗೆ ಬಂದಿರುವಂಥದ್ದು. ಈ ಒಂದು ಸಭೆಗೆ ಆಗಮಿಸಿರುವಂಥ ಎಲ್ಲ ಹಿರಿಯ ಮುಖಂಡರುಗಳೇ, ಯಜಮಾನರೇ, ಎಲ್ಲ ಹಿರಿಯ ಮುಖಂಡರುಗಳು ಸುದೀರ್ಘವಾಗಿ ಸುದೀರ್ಘವಾಗಿ ತಮ್ಮ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಸಭೆಗೆ ತಿಳಿಸಿದ್ದಾರೆ. ಇದಾದ್ಮೇಲೆ ನನ್ನ ಕೆಲಸ ಏನಂದ್ರೆ, ನಾನೇನು ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ವರಿಷ್ಠರು ನನಗೊಂದು ಈ ಬಾರಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಸಲುವಾಗಿ ತಮ್ಮ ಮುಂದೆ ಮತಯಾಚನೆ ಮಾಡಲು ಬಂದಿರುವಂಥದ್ದು. ನಾನು ಈ ಕ್ಷೇತ್ರ ಹೊಸದಾಗಿ ಎರಡ್ ಸಾವಿರದ ಎಂಟರಲ್ಲಿ, ಆಗ ನಾನು ಕೂಡ ಹೊಸದಾಗಿ ರಾಜಕೀಯಕ್ಕೆ ನಿಮ್ಮ ಒಂದು ಈ ಭಾಗದ ಕ್ಷೇತ್ರದಿಂದ ಶುರು ಮಾಡಿದಂಥವನು. ಈಗ ಸುಮಾರು ಹದಿನೆಂಟು ವರ್ಷಗಳು ನಾನು ತಮ್ಮಲ್ಲಿ ಒಬ್ಬನಾಗಿ ಈ ಕ್ಷೇತ್ರಕ್ಕೋಸ್ಕರ ಕೆಲಸವನ್ನು ಮಾಡ್ಕೊಂಡು ಬಂದಿರುವಂಥದ್ದು. ತಾವುಗಳು ನನಗೆ ಒಬ್ಬರು ಶಾಸಕನ ಮಗನಾಗಿ ಅಥವಾ ಮಂತ್ರಿ ಮಗನಾಗಿ ನೋಡ್ದೇನೆ ತಮ್ಮಲ್ಲೂ ಕೂಡ ನಾನು ಒಬ್ಬನ ರೀತಿಯಲ್ಲಿ ನಮ್ಮ ಬಾಂಧವ್ಯ ಈ ಹದಿನೆಂಟು ವರ್ಷದಲ್ಲಿ ಬೆಳೆದಿರುವಂಥದ್ದು. ಇದು ಕಾರಣ ನಮ್ಮ ತಂದೆಯವರು ಏನೇ ತಾವೆಲ್ಲ ಆಶೀರ್ವಾದ ಮಾಡಿ ಅವ್ರಿಗೊಂದು ಅಧಿಕಾರವನ್ನು ಕೊಟ್ಟಾಗ ಈ ಕ್ಷೇತ್ರದಾದ್ಯಂತ ನಮ್ಮ ತಮ್ಮ ಕಷ್ಟಗಳು ಸುಖಗಳು ಬಂದು ಹೇಳ್ತಿರುವಂಥದ್ದು ನನ್ನ ನನ್ನ ಜೊತೆನೆ. ತಮ್ಮ ಊರಿನ ಸಮಸ್ಯೆ ಆಗ್ಬೋದು, ವೈಯಕ್ತಿಕವಾಗಿರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು, ನನ್ನ ಹತ್ರ ಚರ್ಚೆ ಮಾಡಿ ನಾನು ಅದನ್ನ ನಮ್ಮ ತಂದೆಯವ್ರ ಗಮನಕ್ಕೆ ತಂದು ಕೆಲಸಗಳನ್ನ ಮಾಡಿಸಿದಂತ. ಅದಕ್ಕೆ ಅರ್ಥ ನಮ್ಮ ತಂದೆಯವ್ರಿಗೂ ನಿಮ್ಗೂ ಒಂದು ಸೇತುವೆಯಾಗಿ ಕೆಲಸವನ್ನು ಮಾಡಿದ್ದೇನೆ. ಅದೇ ವಿಶ್ವಾಸ ಪ್ರೀತಿಯನ್ನು ಈಗಲೂ ತಾವುಗಳು ನನ್ನ ಮೇಲೆ ತೋರಿಸಿ ಈಗ ಎರಡನೇ ಬಾರಿ ನಮ್ಮ ತಂದೆಯವರು ಈ ಭಾಗಕ್ಕೆ ಬಂದ ಮೇಲೆ ಸಂಪುಟ ದರ್ಜೆ ಸಚಿವರಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈಗ ಏನು ಹತ್ತು ಕಳೆದ ಹತ್ತು ವರ್ಷಗಳಿಂದ bjp ಸರ್ಕಾರ ಭರವಸೆಗಳನ್ನ ಕೊಡ್ತಾ ಬಂತು. ಆ ಭರವಸೆಗಳನ್ನ ತಾವುಗಳು ನೋಡ್ಬೇಕಾಗತ್ತೆ. ಯಾಕಂದ್ರೆ ಅವರು ಕೊಟ್ಟಂತ ಭರವಸೆಗಳಲ್ಲಿ ಒಂದು ಭರವಸೆಗಳು ಕೂಡ ಅವರು ನೆರವೇರಿಸಿಲ್ಲ. ಇದಕ್ಕೆ ಕಾರಣ ಅವರ ಮನಸ್ಥಿತಿ, ಬಡವರ ಸ್ಥಿತಿಯನ್ನ ಬೆಲೆ ಏರಿಸುವ ಮುಖಾಂತರ ಏನು ಅವರು ಸಾಮಾನ್ಯ ಒಂದು ಬದುಕನ್ನ ಕಟ್ಕೊಂಡು ನಡ್ಸ್ಕೊಂಡು ಹೋಗ್ತಿದ್ರು, ಆ ಸಾಮಾನ್ಯ ಒಂದು ಬದುಕನ್ನು ಕೂಡ ಈಗ ನಡೆಸಲಿಕ್ಕೆ ಬಹಳ ಕಷ್ಟ ಪರಿಸ್ಥಿತಿಯನ್ನ ತಂದು ತಂದು ಒಡ್ಡಿರುವಂಥದ್ದು. ನಮ್ಮ ಮಹಿಳೆಯರಿಗೆ, ಸಂಸಾರ ನಡೆಸುವಂಥವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ಬೆಲೆಗಳನ್ನ ದಿನನಿತ್ಯ ಏರಿಸ್ತಾ ಇದ್ದಾರೆ. ನಮ್ಮ ಈ ಮುಖಂಡರುಗಳಿಗೂ ಅವ್ರಿಗೆ ಏನೇನು ಭರವಸೆಗಳನ್ನ ಕೊಟ್ಟರು ಅದೆಲ್ಲ ನಮ್ಮ ರೈತರಿಗೆ, ಮಹಿಳೆಯರಿಗೆ, ಬಡವರಿಗೆ ಮಾರಕವಾಯ್ತೆ ಹೊರತು ಬರೀ ಶ್ರೀಮಂತರುಗಳಿಗೆ ಅದು ಒಳ್ಳೆಯದನ್ನ ಮಾಡಿದಂಥದ್ದು. ಅದನ್ನ ಪಡೆದು ಅದನ್ನು ಸಮನಾಗಿ ಸಮನಾಗಿ ಬಡವರಿಗೆ ಹಂಚಬೇಕಾದ ಕರ್ತವ್ಯ ಕೇಂದ್ರ ಸರ್ಕಾರಕ್ಕೆ ಇರುವಂಥದ್ದು. ಆದ್ರೆ ಇಲ್ಲಿ ಬಡವರ ಮೇಲೆ ಹೆಚ್ಚು ಬಲೆಗಳನ್ನ ಹಾಕಿ ಅದನ್ನ ಕೈಗಾರಿಕೋದ್ಯಮಿಗಳಿಗೆ ಸ್ಪಷ್ಟವಾಗಿ ಲಾಭ ತಂದು ಕೊಡುವಂತ ಕೆಲಸಗಳನ್ನ bjp ಮಾಡ್ತಾ ಇದೆ.
ಈ ವೇಳೆ ಮಾಜಿ ಸಂಸದ ಕಾಗಲವಾಡಿ ಶಿವಣ್ಣ, ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದ ಬಿಜೆ ವಿನಯ್ ಕುಮಾರ್, ಮಂಜುನಾಥ್, ಓಂ ಪ್ರಕಾಶ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.